ಇವತ್ತಿನ ಗೌರಿ ಶೆಟ್ಟಿಯವರು ನಿವೃತ್ತರಾಗಿದ್ದಾರೆ. ನಮ್ಮದೆಲ್ಲ ಸೇವೆ ಭಾಳ ಅಚ್ಚುಕಟ್ಟತನದಿಂದ ಅವ್ರು ಯಾವಾಗಲೂ ನಮ್ಮ ಮಠಕ್ಕೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ನಿವೃತ್ತ ಆಗಿದ್ದಾರೆ. ನಿವೃತ್ತ ಆಗ್ಯಾರ ಅಂತ ತಿಳ್ಕೊಂಡು ನಿರಾಶೆ ಆಗಬಾರ್ದು. ಒಬ್ಬೊಬ್ಬರು, ಮೊನ್ನೊಬ್ಬರು ಬಂದಿದ್ರು ನಮ್ಮಲ್ಲಿ, ಯಪ್ಪ ನಮ್ಮ ಮುಗೀತು ನೋಡಿ ಕತಿ, ನಮ್ಮ ಮುಗೀತು ನೋಡಿ ಕತಿ ಅಂತಂದರು. ನಾ ಗಾಬರಿಯಾಗಿ ಏನಾಗ್ಯದ್ರಿ ಏನಾಗ್ಯದ್ರಿ ಅಂತ ಕೇಳ್ದೆ. ಇಲ್ಲ, ಇನ್ನೇನು ಮುಗೀತು, ಇನ್ನೇನು ನಮ್ದೆಲ್ಲ ಮುಗೀತು, ಇನ್ನೇನು ಮುಗೀತು ಮುಗೀತು ಅಂತಂದ್ರು. ಅಲ್ಲ, ಆಗ್ಯದಾರ ಏನಪ್ಪ ಹೇಳು, ಇನ್ನೇನಾಗದ, ಮುಗಿದೋಯ್ತು ಅಂದ. ಏನು ಘಟನೆ ಆಗ್ಯದ, ಏನದ ಬಿಚ್ಚಿ ಹೇಳು ಅಂದ್ರೆ, ಇಲ್ಲ ರಿಟೈರ್ಡ್ ಆದ. ನಂದ ಹುಚ್ಚ, ರಿಟೈರ್ಡ್ ಆದರೆ ಕತೆ ಮುಗೀತು ಅನ್ಬೇಕು. ಇಲ್ಲ, ರಿಟೈರ್ಡ್ ಆಗಿ ಆದ್ರೆ ಈಗ ನಮ್ಮ ಅಲ್ಲಿಂದ ರಿಟೈರ್ಡ್ ಆದೆವು, ಈಗ ಮತ್ತೆ ಹೊಸ ಜೀವನಕ್ಕೆ ಪ್ರವೃತ್ತ ಆದೆ ಅಂತ ಮತ್ತೆ ಉತ್ಸಾಹ ಹೆಚ್ಚಾಗಬೇಕು, ಹೆಚ್ಚಾಗಬೇಕು, ಕಮ್ಮಿ ಆಗಬಾರ್ದು. ಮೊನ್ನೆ 1-2 ತಿಂಗಳ ಕೆಳಗೆ ರಿಟೈರ್ಡ್ ಆದಮೇಲೆ ಅವ್ರ ಮನ್ಯಾಗ ಪೂಜೆ ಇಟ್ಕೊಂಡಿರು. ಯಪ್ಪ ನಮ್ದು ರಿಟೈರ್ಡ್ ಆಗ್ಯದ, ಒಂದು ಪೂಜೆ ಮಾಡಬೇಕು ಆಯ್ತಂತ. ಅವ ಹಿಂಗೆ ಹೊರಗೆ ಕುರ್ಚಿ ಹಾಕೊಂಡು ಕುಂತಿದ್ದ. ಪಾಪ ಮುಂಜಾನೆ 8, 8:30 ಆಗಿತ್ತೇನು, ಸ್ವಲ್ಪ ನಾಷ್ಟ ತಾರೆ ಅಂತಂದ. ಏನು ಡ್ಯೂಟಿಗೆ ಹೋಗೋರಿದ್ರೇನು? ಅಲ್ಲಿ ಮೊಮ್ಮಕ್ಳಿಗೆ ಸಾಲಿ ಬಿಟ್ರಿ, ಸಾಲಿ ಬಿಟ್ಟು ತರಕಾರಿ ತೊಗೊಂಡು ಬರ್ರಿ, ಬಂದ್ಮೇಲೆ ನಾಷ್ಟ ಮಾಡಿಟ್ರಿ ಅಂದರು ಮನ್ಯಾಗ. ಅವ ಪಾಪ ಏನು ಮಾಡ್ತಾನೆ, ಮುಖಾಟ್ಲೆ ತರಕಾರಿ ಚೀಲ ತಗೊಂಡು ಮೊಮ್ಮಕ್ಳಿಗೆ ಕರ್ಕೊಂಡು ಅವ ಹೋದ. ಇವ್ರೇನು ಅವರು ಹಂಗೆ ಅಂಬಲ್ರು. ನಾನು ಒಂದು ಕಿವಿ ಮಾತು ಅವ್ರಿಗೆ ಹೇಳ್ತೀನಿ, ನಮ್ಮ ಗೌರ್ಶೆಟ್ಟಿ ಅವರಿಗೆ. ಏನಂದ್ರೆ, ಇಷ್ಟು ದಿನ ಮಕ್ಕಳು ಹೆಂಡತಿ ಮನೆಗಾಗಿ ಮಾಡಿರಿ, ಈಗ ಮುಂದಿನ ಜೀವನ ಸಮಾಜ ಸೇವೆಗಾಗಿ, ಧಾರ್ಮಿಕ ಸೇವೆಗಾಗಿ ಸ್ವಲ್ಪ ಸಮಯ ಕೊಟ್ಟು ಧರ್ಮದ ಸೇವೆ, ಯಾವ್ದಾರ ಸಾಮಾಜಿಕ ಸೇವೆ, ಇಂಥದ್ರಲ್ಲಿ ಸಮಯ ಕಳೆದ್ರೆ ಅದು ಬಹಳ ಒಳ್ಳೆಯದಂತ ನಮ್ಮದು ಭಾವನೆ ಇದೆ. ಅಂದ್ರೆ ಯಾಕಂದ್ರೆ ಇಷ್ಟು ದಿನ ಎಲ್ಲ ಮಾಡಿ ಮಾಡಿ ಗಳಿಸಿದೆಲ್ಲ ಇರ್ತದೆ, ಎಲ್ಲ ಮಕ್ಕಳಿಗೆ ಮಾಡಿದ್ರೆ ಈಗ ಅವರು ದೊಡ್ಡವರಾಗಿರ್ತಾರೆ. ಈಗ ಉಳಿದಷ್ಟು ಆಯುಷ್ಯ ಸ್ವಲ್ಪ ಪಾರಮಾರ್ಥಿಕ ಕಡೆ, ಸ್ವಲ್ಪ, ಹೌದು, ಸ್ವಲ್ಪ ಸಮಾಜಕ್ಕೆ ಧಾರ್ಮಿಕ ಸೇವೆ ಮಾಡಿದ್ರೆ ಅದು ಭಾಳ ಒಳ್ಳೆಯದಂತ ಈ ಸಂದರ್ಭದಲ್ಲಿ ಅವ್ರಿಗೆ ತಿಳಿಸಿ, ಅವ್ರ ಮಕ್ಕಳು ಒಬ್ಬರು MS ಕಲ್ತಾರ, ಡಾಕ್ಟರ್ ಆಗಿದ್ದಾರೆ, ಒಬ್ಬರು MSc ಓದಿದ್ದಾರೆ, ಮತ್ತೊಬ್ಬರು ಇಂಜಿನಿಯರ್ ಓದಿದ್ದಾರೆ. ಈಗೆಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಎಲ್ಲರೂ ಅದಾರ. ಅವರಿಗೆಲ್ಲರಿಗೂ ಇನ್ನೂ ಅವ್ರಿಗೆ ಆಯುಷ್ಯ, ಆರೋಗ್ಯ ಎಲ್ಲ ಭಾಗ್ಯ ಕೊಡಲಿ. ಆ ಗುರುಬಸವಣ್ಣವರ ಆಶೀರ್ವಾದ, ಚನ್ನಬಸವ ಪಟ್ಟದೇವರ ಅಂತಃಕರಣದ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಂತ ಹಾರೈಸಿ ಈಗ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ. ಈಗ ಮಂಗಲ ಆಗ್ತದೆ.